ವಿಜೇಂದ್ರ ಅವ್ರಿಗೆ ಒಂದು ಮಾತನ್ನು ಫಸ್ಟ್ ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಸ್ವಲ್ಪ ಭಾಳ ಜವಾಬ್ದಾರಿತ್ವಾಗಿ ಅದು ಕೇಳೋದು ಒಳ್ಳೇದು. ಎರಡು ಸಾವಿರದ ನಾಲ್ಕರಲ್ಲಿ ನನ್ನ ಜೀವನದಲ್ಲಿ ಮೊದಲನೇ ಎಲೆಕ್ಷನಲ್ಲಿ ನಿಲ್ತೀನಿ ನಾನು. ಎರಡು ಸಾವಿರದ ನಾಲ್ಕು ಡೇಟ್ ಗೊತ್ತಿಲ್ಲ. ಬೆಳಗ್ಗೆ ನಾನು ನಾಮಿನೇಷನ್ ಹಾಕ್ತೀನಿ, ಸಾಯಂಕಾಲ ಅವ್ರ ತಂದೆ ಮಾನ್ಯ yadiyurappa ಅವರು ಸಾಯಂಕಾಲ ಅವರು ನಾಮಿನೇಷನ್ ಹಾಕ್ತಾರೆ. ನಾನು ನನ್ನ ನಾಮಿನೇಷನಿಗೆ ಮುಗಿಸ್ತೀನಿ, ನಮ್ಮ ತಂದೆ ತಾಯಿಯವ್ರು ನನ್ನ ಜೊತೆಗೆ ಇರ್ತಿಲ್ಲ ಇರ್ತಾರೆ. ನಾನು ಬಿ ಜೆ ಪಿಯಲ್ಲಿ ನಾನು ಫಸ್ಟ್ ಚುನಾವಣೆ ನನ್ನ ಜೀವನದಲ್ಲಿ ನಿಂತಿದ್ದು. ಆದರೆ ಪಕ್ಷ ನಾನು ಯಾವತ್ತೂ ಕೂಡ ಬಂಗಾರಪ್ಪವ್ರ ಪಕ್ಷ. ನಾನು ಫಸ್ಟ್ ನಮ್ಮ ತಂದೆಯವ್ರು ಇಲ್ಲದೆ ಒಂದು ಹೆಜ್ಜೆ ಇಟ್ಟಿರೋದು ಅಂದರೆ ನನ್ನ ಪರಿಜ್ಞಾನ ಇಟ್ಕೊಂಡು ಬಂಗಾರಪ್ಪಾಜಿಯವರ ಅಭಿಮಾನಿಗಳ ಆಶೀರ್ವಾದ ಸಹಕಾರದಿಂದ ಫಸ್ಟ್ ಜಾಯ್ನ್ ಆಗಿದ್ದು ಬಂಗಾರಪ್ಪ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಜಾಯ್ನ್ ಆಗಿದ್ದು ಕಾಂಗ್ರೆಸ್. ಅಲ್ಲಿವರೆಗೂ ಬಂಗಾರಪ್ಪವ್ರ ಪಕ್ಷ, ಬಂಗಾರಪ್ಪವ್ರು ಎಲ್ಲ ಹೋಗಿದ್ರು, ಎಲ್ಲ ಹೋಗಿದ್ರು. ವಿಜೇಂದ್ರ ಅವರೇ, ನಿಮಗೆ ಗೊತ್ತಿಲ್ಲ, ಎರಡು ಸಾವಿರದ ನಾಲ್ಕರಲ್ಲಿ ಮಾರ್ಚ್ ತಿಂಗಳೋ ಏನೋ ಗೊತ್ತಿಲ್ಲ ನನಗೆಲ್ಲ, ಫೆಬ್ರವರಿ ತಿಂಗಳೋ ಏಪ್ರಿಲ್ ತಿಂಗಳೋ, ನಾನು ನಾಮಿನೇಷನ್ ಬೆಳಗ್ಗೆ ಹಾಕಿದೆ. ಸಾಯಂಕಾಲ ಮಾನ್ಯ yadiyurappa ಅವ್ರ ನಾಮಿನೇಷನಿಗೆ ನಾನು ಹೋಗಿದ್ದೆ, ಅವ್ರ ಪರವಾಗಿ ಹೋಗಿದ್ದೆ ನಾನು. ನಮ್ಮ ತಂದೆಯವರು ಮಾನ್ಯ yadiyurappa ಅವರು, I think ಈಶ್ವರಪ್ಪವರು ಇದ್ದರು ಅನ್ಸುತ್ತೆ ಒಳಗಡೆ, ಗೊತ್ತಿಲ್ಲ ನನಗೆ. ಅವರು ಅಧ್ಯಕ್ಷ ಏನೋ ಆಗಿದ್ದರು ಅನ್ಸಲ್ಲ ಭಾವಿಸ್ತೀನಿ, ಗೊತ್ತಿಲ್ಲ. ಮಾನ್ಯ yadiyurappa ಅವರು ಎರಡು ಸಾವಿರದ ತೊಂಬತ್ತೊಂಬತ್ತರಲ್ಲಿ ಸೋತೋಗ್ಬಿಟ್ಟಿದ್ರು ಪಾಪ, ಸೋಲ್ಬಾರ್ದಾಗಿತ್ತು. ಎರಡು ಸಾವಿರದ ತೊಂಬತ್ತೊಂಬತ್ತರಲ್ಲಿ yadiyurappa ಅವರು ಸೋತಿದ್ರು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಅಲ್ಲ ಬದುಕ್ರಿ ಎಲ್ಲರೂ, ನಾವೆಲ್ಲರೂ ಬದುಕೋಣ ಎರಡು ಸಾವಿರದ ತೊಂಬತ್ತರವರೆಗೂ. ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಲ್ಲಿ ಮಾನ್ಯ yadiyurappa ಅವರು ಪಾಪ ಸೋತಿದ್ರು. ಆ ಸಂದರ್ಭದಲ್ಲಿ ಬಂಗಾರಪ್ಪಾಜಿಯವರು ಕಾಂಗ್ರೆಸ್ಸಿಗೆ ಹೋಗ್ತಾರೆ, ಬಿ ಜೆ ಪಿಗೆ ಹೋಗ್ತಾರೆ. ಅದಾದಮೇಲೆ ನಾವು ನನ್ನ ಫಸ್ಟ್ ಚುನಾವಣೆಗೆ ನಾಮಿನೇಷನ್ನು ಅವತ್ತೇ ಸಾಯಂಕಾಲ yadiyurappa ಅವ್ರು ಹಾಕ್ತಾರೆ. ನಾವೆಲ್ಲ ಹೋಗ್ತೀವಿ. ನಾನು ಒಳಗಡೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ಐದು ಜನರ ಮೇಲೆ ಬಿಡಲ್ಲ. ಅದಾದಮೇಲೆ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಮೋಸ್ಟ್ಲಿ ವಿಜೇಂದ್ರ ಅವ್ರು ಇರಲಿಲ್ಲ ಅನ್ಸುತ್ತೆ, ಅವರು ಮೋಸ್ಟ್ಲಿ ರಾಜ್ಯದ ಹೊರಗಡೆ ಇದ್ದರು ಅವರು, ಕಾರಣ ಗೊತ್ತಿಲ್ಲ. ರಾಘವೇಂದ್ರ ಅವರು ಮೋಸ್ಟ್ಲಿ ಇರಲಿಲ್ಲ ಅನ್ಸುತ್ತೆ, ಅವ್ರೇನೋ ಮುನ್ಸಿಪಾಲ್ಟಿ ಮೆಂಬರ್ ಏನೋ ಆಗಿದ್ರೇನೋ ಗೊತ್ತಿಲ್ಲ ನನಗೆ, ಆಗಿರಲಿಲ್ಲ. ಐನೂರವರಿಗೆ ಲೆಕ್ಕಾಚಾರಕ್ಕೆ ಗೊತ್ತಿರ್ತದೆ. ಅದಾದಮೇಲೆ ಅವತ್ತು ಸಭೆ ನಡೀತು. ಸಭೆಯಲ್ಲಿ ಭಾಳ ಸಾವಿರಾರು ಜನರಿದ್ದರು. ಬಂಗಾರಪ್ಪಾಜಿಯವ್ರು ಭಾಷಣ ಮಾಡಿದರು, ಮೊನ್ನೆ yadiyurappa ಅವ್ರು ಮಾಡಿದರು. ನಾನು ಮಾಡಲಿಲ್ಲ ಅವತ್ತು ಭಾಷಣ, ಯಾಕೆಂದರೆ ನಾನು ರಾಜಕಾರಣಕ್ಕೆ ಅವತ್ತು ಭಾಳ ಹೊಸಬ, ಹಿಂದೆ ಇದ್ದು ಕೆಲಸ ಮಾಡ್ತಾಯಿದ್ದೆ, ಭಾಷಣ ಇದ್ದು ಇಷ್ಟೊಂದು ಮಾತಾಡೋದು ಅಭ್ಯಾಸನೂ ಇರಲಿಲ್ಲ. ಅದೆಲ್ಲ ಆಗಿ ಬಂಗಾರಪ್ಪಾಜಿಯವರು ಹೊರಡ್ತಾರೆ, ಅವ್ರ ರಾಜ್ಯದ ಒಂದು ಇದಕ್ಕೆ ಹೊರಡ್ತಾರೆ ಇನ್ನು ಟೂರಿಗೆ. ಯಾಕೆಂದರೆ ಬಂಗಾರಪ್ಪಾಜಿಯವರು ಅವರು ಎಲ್ಲ ನಾಮಿನೇಷನ್ ಹಾಕಿ ಅವಾಗಲೇ ಎಂ ಪಿನೂ ಕೂಡ ಎಂ ಪಿನೂ ಕೂಡ ನಾಮಿನೇಷನ್ ಹಾಕಿ ಹೋಗ್ತಾರೆ. ಒಂದು ನಾಲ್ಕು ಫಂಕ್ಷನ್ ಮಾಡ್ತಾರೆ ಅಷ್ಟೇ shivamogga ಜಿಲ್ಲೆಯಲ್ಲಿ. ಆದರೆ yadiyurappa ಅವರು ವಿಜೇಂದ್ರ ಅವರೇ ನನಗೆ ಕೇಳ್ತಾರೆ, yadiyurappa ಅವರು, ಮಧು ನಿಮ್ಮ ತಂದೆಯವರು ಇಡೀ ರಾಜ್ಯ ಸುತ್ತಬೇಕಪ್ಪ, ದಯವಿಟ್ಟು ನೀನು ಅವ್ರ ಮಗ, ಅವ್ರ ಫಾಲೋವರ್ಸ್ ತುಂಬ ಜನರಿದ್ದಾರೆ, ನೀನು ನನಗೆ ನನ್ನ ಪರವಾಗಿ ಇಲ್ಲೆಲ್ಲರೂ ಕೂಡ ನೀವು ಚುನಾವಣೆಯನ್ನು ಮಾಡಬೇಕು ಅಂತ ಭಾಳ ಹೆಮ್ಮೆಯಿಂದ ನಮ್ಮ ನಾಯಕರು yadiyurappa ಅವರು ಅವತ್ತು ಅವ್ರನ್ನ ನಾನು ಅವ್ರ ಪರವಾಗಿ ಭಾಷಣ ಮಾಡ್ತಕ್ಕಂಥ ಯೋಗ ಆ ಸಂದರ್ಭದಲ್ಲಿ ಆ ಪಕ್ಷದಲ್ಲಿ ಇದ್ದಾಗ ಸಿಕ್ಕಿರೋದು. ಆಯಿತು ಸರ್, ಗ್ಯಾರಂಟಿ ನಾನು ಬರ್ತೀನಿ ಸರ್ ಅಂತ ಹೇಳಿ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಒಂದು ಮೂರು ಕಾರ್ಯಕ್ರಮಕ್ಕೆ ನಮ್ಮ ಶಿಕಾರಿಪುರ ಮತ್ತು ಸೊರಬ ಬಾರ್ಡ್ರಲ್ಲಿ ಹೋಗಿ ಅವ್ರ ಪರವಾಗಿ ನಾನು ಭಾಷಣ ಮಾಡಿರ್ತಕ್ಕಂಥದ್ದಿದೆ. ವಿಜೇಂದ್ರ ಅವ್ರು ಮೋಸ್ಟ್ಲಿ ಅವ್ರ ಅವ್ರ ಜೀವನದಲ್ಲಿ ಈಗ ನಿನ್ನೆ ಮೊನ್ನೆ ಕೇಳಿರ್ಬೋದೇನೋ ಅವ್ರ ತಂದೆಯವ್ರ ಪರವಾಗಿ ಮತನ. ಆದರೆ ನಾನು ಅವ್ರಿಗೆ ಕೇಳಿದ್ದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನನ್ನು ನೀವು ಕೇಳಿದಿರಿ ಏನಂತ, ನೀವು ರಿಸೈನ್ ಮಾಡಬೇಕು ಅಂಥೇಳಿ. ರಿಸೈನ್ ಮಾಡಬೇಕು ಅಂತೇಳಿ ವಿಜೇಂದ್ರ ಅವ್ರು ಕೇಳ್ಯಾರಲ್ಲ, ವಿಜೇಂದ್ರ ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಜೇಂದ್ರ ಅವರೇ, ಯತ್ನಾಳ್ ಅವರು ಆರೋಪ ಮಾಡ್ತಾ ಇರೋದು ಯಾರ ಪರವಾಗಿ ಯಾರ ವಿರುದ್ಧವಾಗಿ ಗೊತ್ತಾ ನಿಮಗೆ? ಯತ್ನಾಳ್ ಅವರು ಬಿ ಜೆ ಪಿ ಶಾಸಕರು ತಾನೇ? ಅವರು ಬಿ ಜೆ ಪಿ ಪಕ್ಷದ ಶಾಸಕರ, ಕರೆಕ್ಟಾ? ಹಾಂ, ಬಿ ಜೆ ಪಿಯವ್ರ ಶಾಸಕರು. ಯತ್ನಾಳ್ ಅವರು ಆರೋಪ ಮಾಡ್ತಾ ಇರೋದು ನಿಮ್ಮ ಮೇಲೆ, ನಿಮ್ಮ ಬ್ರದರು, ನಿಮ್ಮ ತಂದೆಯವ್ರ ಮೇಲೆ. ಫಸ್ಟ್ ಅದಕ್ಕೆ ಉತ್ತರ ಕೊಡ್ರಿ. ಅದಕ್ಕೆ ಉತ್ತರ ಎಲ್ಲರೂ ಕೊಟ್ಟಿದ್ದಾರಾ? ಇಲ್ಲ, ನಾನು ಮೌನ ಅಂತೆ. ಯಾಕೆ ರಾಜ್ಯಾಧ್ಯಕ್ಷರಿಗೆ ಮಾನ ಮರ್ಯಾದೆ ಇರಲ್ವಾ ಬಿ ಜೆ ಪಿಯಲ್ಲಿ? ಒಂದಿಷ್ಟು ಜನರು ಪಟಿಂಗರನ್ನು ಇಟ್ಕೊಂಡ್ಬಿಡೋದು, ಮೋಸ್ಟ್ಲಿ ದುಡ್ಡು ಕೊಡೋದು, ಅವ್ರಿಗೆ ಟ್ವೀಟ್ ಮಾಡ್ತಾ ಕೂತ್ಕೊಳ್ಳೋದು. ಕೆಲ್ಸ ಇಲ್ಲದ ಬಡಗಿ ಡ್ಯಾಶ್ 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 ಅಂತ ಇದೆ, ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಯಾಕೆ ಇದನ್ನು ಹೇಳ್ತೀನಿ, ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಪಾಲ್ದಾರರು. ನಾವು ನಾನಿವತ್ತು ಅಧಿಕಾರದಲ್ಲಿದ್ದೀನಿ, ನಾಳೆ ಅವ್ರ ಅಧಿಕಾರದಲ್ಲಿರ್ಬೋದು, ಇಲ್ಲ ಈಗ ಅವ್ರು ಅಪೋಸಿಷನ್ನಲ್ಲಿದ್ದಾರೆ. ನಾನು ಅದಕ್ಕೆ ನಾವೆಲ್ಲ ಪ್ರಶ್ನೆ ಮಾಡಬೇಕು. ಖಾಸಗಿಗೆ ಬಂದು ಕೈ ಹಾಕ್ತಕ್ಕಂಥ ವಿಚಾರನ ಮಾಡೋಕ್ಕೆ ಹೋಗ್ಬೇಡ್ರಿ. ನಾನು ನಮ್ಮ ತಂದೆಯವ್ರನ್ನ ಪವಿತ್ರವಾಗಿ ಕಾಪಾಡಿದ್ದೀನಿ. ಯಾವುದೇ ಭ್ರಷ್ಟಾಚಾರದಲ್ಲಿ ನಾನು ಯಾವುದೋ ಒಂದು ಚೋಟಾ ಸಿಗ್ನೇಚರು, ಬಡ ಸಿಗ್ನೇಚರು, ಇಲ್ಲ ನಾನು ಯಾರ ಹತ್ರನೂ ದುಡ್ಡು ತೊಗೊಂಡು ನಮ್ಮ ತಂದೆಯವ್ರಿಗೆ ಕೇಸ್ ಹಾಕ್ಸಿಲ್ಲಲ್ಲ, ನಾನು ಯಾವುದೂ ಮಾಡಿಲ್ಲಲ್ಲ. ನಾನು ನೀವು ಮಾಡಿದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ, ನಾನಂತೂ ಮಾಡಿಲ್ಲ. ನಿಮಗೆ ಯಾಕೆ ಬೇಕಾಗಿತ್ತು? ನಿಮಗೆ ನನಗೆ ರೆಸಿಗ್ನೇಷನ್ ಕೇಳೋ ಯೋಗ್ಯತೆ ನೀವು ಯಾರ್ರೀ? ಸತೀಶ್ ಜಾರಕಿಹೊಳಿ ಅವರು ಎಷ್ಟು ಅದ್ಭುತವಾಗಿ ಹೇಳಿದರು. ಅವರೆಲ್ಲ ವ್ಯವಹಾರಸ್ಥರು, ರಾಜಕಾರಣಿಗಳು. ಪ್ರಿಯಾಂಕಾ ಖಾರ್ಗೆರು ನನ್ನ ಸ್ನೇಹಿತರು, ಅದ್ಭುತವಾಗಿ ಹೇಳಿದರು. ಬೇಕಾದಷ್ಟು ಜನರು ಹೇಳಿದರು. ಆದರೆ ವಿಜೇಂದ್ರ ಅವರೇ, ಒಂದು ನನಗೆ ಭಾಳ ಸಂತೋಷ ಆಯಿತು, ನೀವೆಲ್ಲ ಟ್ವೀಟ್ ಮಾಡಿದ ಮೇಲೆ ಪಾಪ ಮಾಧ್ಯಮದಲ್ಲೂ ಇದೆಲ್ಲ ಬಂದ ಮೇಲೆ ಪರವಾಗಿಲ್ಲ, ಒಂದೇ ಒಂದು ದಿವಸದಲ್ಲಿ ಮಂಜಣ್ಣವರೇ ಒಂದು ನೂರು ಕೋಟಿ ಕಲೆಕ್ಟ್ ಮಾಡ್ಬೋದು, ಸಹಾಯ ಮಾಡೋಕ್ಕೆ ಬಂದಿದ್ರು ಜನರು. ನಂದಿದ್ದಿದ್ದು ಆರು ಕೋಟಿ ಚಿಲ್ಲರೆ ಸಾಲ. ಆದರೆ ನೀವೆಲ್ಲರೂ ಸೇರಿ ನನ್ನ ವ್ಯಾಲ್ಯೂ ಒಂದು ದಿವಸದೊಳಗೆ ನೂರು ಕೋಟಿ ಮಾಡಿದರೆ ನಿಮಗೆ ನಿಜವಾಗ್ಲೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರು ತುಂಬ ಜನರು ಹೊರಗೆ ಬಂದರು. ನಾನು ಅವ್ರಿಗೆ ಹೇಳಿದೆ, ನನ್ನ ಹತ್ರ ದುಡ್ಡು ಕಮ್ಮಿ ಇಲ್ಲಪ್ಪ, ದುಡ್ಡು ಇದೆ ನನ್ನ ಹತ್ರ, ದುಡ್ದಿರೋ ದುಡ್ಡಿದೆ, ಸೆಟ್ಲ್ಮೆಂಟ್ ಮಾಡ್ಬೇಕಾದ್ರೆ ರೀತಿ ಬೇರೆ ಇರ್ತದೆ. ನಾನು ಅಧಿಕಾರದಲ್ಲಿದ್ದಾಗ ನೋಡ್ತಾರಪ್ಪ, ಏನಾದ್ರು ಒಂದು ನಾಲ್ಕು ರೂಪಾಯಿ ಜಾಸ್ತಿ ಬರ್ತತ್ತ ಅಂತ. ಈಗ ರವಿ ಕೇಳಲ್ವ ನೀವು? ಲಂಚ ಕೇಳಲ್ಲ. ಬದವ್ರೆ ಒಳ್ಳೆ ಅಧಿಕಾರ ಬಂದಿದೆ, ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ರಿ ನಮ್ಮ ಪೇಪರ್ಗೆ ಅಂತ ಕೊಡಬೇಕು. ನಾನು ಪ್ರೀತಿ ವಿಶ್ವಾಸ ಕೊಡಬಾರ್ದ? ನಾನು ನೀವು ಗೌರವದಿಂದ ಕೇಳ್ತೀರಿ, ನಾವು ಗೌರವದಿಂದ ಕೊಡ್ತೀವಪ್ಪ. ಆದರೆ ಬಾ ಭಾಳ ಸಂತೋಷ ಏನು ಅಂದರೆ, ನನ್ನ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿರ್ತಕ್ಕಂಥ ಸಾಕಷ್ಟು ಪೊಲಿಟಿಕಲ್ ಸ್ನೇಹಿತರು ಪೊಲಿಟಿಕಲ್ ಸ್ನೇಹಿತರು ಕೂಡ ಪಾಪ ಎಲ್ಲ ಬಂದ್ಬಿಟ್ರು, ಶಾಸಕರು ಬಂದ್ರಿ, ಅದನ್ನು ಮಾತ್ರ ಹೇಳಿದ್ರು. ಅದಕ್ಕೆ ವಿಜೇಂದ್ರ ಅವರೇ, ನಿಮ್ಮ ತಟ್ಟೆಯಲ್ಲಿ, ನನ್ನ ತಟ್ಟೆ ಭಾಳ ಕ್ಲೀನಾಗಿದೆ, ನಂದು ಏನಿಲ್ಲ, ಭಾಳ ಕ್ಲೀನಾಗಿ. ಇನ್ನೂ ಇನ್ನೂ ಎಷ್ಟು ಅವರ ಆರೋಪ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ. ವಿಜೇಂದ್ರ ಅವರೇ, ನಿಮ್ಮ ತಟ್ಟೆಯಲ್ಲಿ ಸತ್ತು ಕೊಳ್ತೋಗಿರೋ ಹೆಗಣ ಇದೆ. ಅದನ್ನ ಮಾನ್ಯ ಯತ್ನಾಳವರು ಪದೇ ಪದೇ ಹೇಳ್ತಾ ಇದ್ದಾರೆ. ನಿಮಗೆ ನಿಜವಾಗ್ಲೂ ದಮ್ಮು ತಾಕತ್ತು ಇದ್ದರೆ ಅದ್ರ ಬಗ್ಗೆ ವಿಚಾರ ಮಾಡಿ ನಿಮ್ಮ ಪಕ್ಷನ ಮುಂದೆ ಇಡ್ಸ್ಕೊಳ್ರಿ. ನಿಮಗೆ ಜವಾಬ್ದಾರಿ ಕೊಟ್ಟಾರೆ, ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ. ನೀವೇನು ಭಾಳ ದೊಡ್ಡ ಸಾಧನೆ ಮಾಡಿ ತೊಗೊಂಡಿದ್ರೋ ಇಲ್ವೋ, ಹೆಂಗೆ ತೊಗೊಂಡಿದ್ರೋ ನನಗೆ ಗೊತ್ತಿಲ್ಲ. ಅದು ಕೇಳೋ ಅಧಿಕಾರ ಅಂತೂ ನನಗಿಲ್ಲ, ನಾನು ಕೇಳೋದಕ್ಕೆ ಹೋಗೋದಿಲ್ಲ. ಆದರೆ ನನ್ನ ತಟ್ಟೆ ವಿಚಾರಕ್ಕೆ ಬರೋಕ್ಕೆ ಹೋಗಬೇಡಿ. ನಾನು ಯಾವತ್ತೂ ಕೂಡ ಸರ್ಕಾರದಾಗಲಿ ಯಾವುದೇ ಥರದ ಒಂದು ಅನ್ಯಾಯವನ್ನು ಮಾಡ್ತಕ್ಕಂಥ ಆ ದುರಾಸೆನೂ ಇಲ್ಲ. ನಾ ಹೊಟ್ಟೆಗೆ ಅನ್ನ ತಿಂತೀನಿ. ನಿಮ್ಮ ಶಿಕಾರಿಪುರದಲ್ಲಿ ಏನಾದ್ರು ನೀರಾವರಿ ಆಗಿದೆ ಅಂತ ಹೇಳಿದರೆ ಅದು ಇದೇ ಮಧು ಬಂಗಾರಪ್ಪನ ಹೋರಾಟದಿಂದ ಅಂಥೇಳಿ ನೆನಪಿಡ್ಕೊಳ್ಳಿ. ನೀವಾಗಲಿ, ನಿಮ್ಮ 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 ಇನ್ಯಾರಾದರೂ ಆಗಲಿ, ಯಾವುದೇ ಥರದ ಪಾದಯಾತ್ರೆ ಆಗಲಿ ಏನೂ ಮಾಡಿಲ್ಲ ನೀವು. ನಿಮ್ಮವ್ರಿಗೆ ನೀರಾವರಿ ಆಗಿದ್ದು ನನ್ನಿಂದಾನೆ. Madhu Bangarappa ಶುರು ಮಾಡಲಿಲ್ಲ ಅಂದರೆ ಆಗ್ತಿರ್ಲಿಲ್ಲ. ಯಾಕೆಂದರೆ ಮುಂಚೆನೂ ಕೂಡ ನೀವೆಲ್ಲರೂ ಅಧಿಕಾರದಲ್ಲಿದ್ದರೆ ಅವಾಗ ಮಾಡೋಕ್ಕಾಗಲಿಲ್ಲ ನಿಮಗೆ. ಇವತ್ತು ಕೂಡ ನಿಮ್ಮ ಶಿಕಾರಿಪುರ ಕ್ಷೇತ್ರದ ಜನರು ನಿಮಗೆ ಓಟ್ ಹಾಕಿದವರು ಕೂಡ ಬಂಗಾರಪ್ಪಾಜಿಯವರು ಬರಗಾಲದಲ್ಲಿ ಯಾವಾಗ ಅಕ್ಕಿ ಭತ್ತ ಹಂಚಿದ್ರು ಅವರ ಋಣದಲ್ಲೂ ಕೂಡ ನೀವೆಲ್ಲರೂ ಇದ್ದೀರಿ. ಸರ್ಕಾರದವ್ರು ಮಾಡದೇ ಇರೋ ಕೆಲಸನ ಅವತ್ತು ಮಾಡಿದ್ದಾರೆ. ಅದಕ್ಕೆ ನೀವು ಮಾಡಬೇಕಾದ್ರೆ ಹುಷಾರಾಗಿರ್ರಿ. ನಿಮಗೊಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾಳ ಹಗುರವಾಗಿ ಆರ್ಥಿಕ ಸ್ಥಿತಿಯ ಬಗ್ಗೆ ನೀವು ರಾಜ್ಯದ ಸರ್ಕಾರದ ಬಗ್ಗೆ ಮಾತಾಡ್ತಾ ಇದ್ದೀರಾ. ಏನಂತ ದಿವಾಳಿ ಆಗೋಗಿದೆ ಅಂತೇಳಿ ಒಂದು ಪ್ಲ್ಯಾನ್ ಮಾಡಿರಿ ನೀವು. ನಿಮ್ಮ ಕಾರ್ಯಕರ್ತರು ಎಷ್ಟು ಜನರು ಗೃಹಲಕ್ಷ್ಮಿ ನಿಮ್ಮ ಮನೆಯವ್ರನ್ನ ತಗೊಳ್ತಾ ಇದ್ದೀರಿ ಅಂತೇಳಿ ಲೆಕ್ಕ ತಗೊಳ್ರಿ ಫಸ್ಟು. ಎಷ್ಟು ಜನರು ಶಕ್ತಿ ಯೋಜನೆಯಲ್ಲಿ ಎರಡು ಕೋಟಿ ಜನರು, ಎರಡು ಕೋಟಿನ ಇನ್ನೂರು ಕೋಟಿನ ಇನ್ನೂರು ಕೋಟಿ ಜನರು ಓಡಾಡಿದ್ದಾರೆ. ಅದರಲ್ಲಿ ನಿಮ್ಮ ಬಿ ಜೆ ಪಿ ಎಲ್ಲರೂ ಕಾರ್ಯಕರ್ತರು ಮುಖಂಡರು ಯಾರು ಎಷ್ಟು ಓಡಾಡಿರ್ತಾಳ್ರಿ. ಎಷ್ಟು ಮನೆಗೆ ಪುಕ್ಷಟೆ ಕರೆಂಟನ್ನು ನಿಮ್ಮ ಮನೆಗೆ ಬರ್ತಾ ಇದೆ ನೀವು ತಗೊಳ್ರಿ. ಬಂಗಾರಪ್ಪರಿಗೆ ಕೊಟ್ಟಿರೋದು ತಗೊಂಡ್ರೆ ನೀವು ಬಡ್ಡಿ ಸಮೇತ ನಿಮ್ಮ ಈ ಜೀವನದಲ್ಲಿ ತೀರ್ಸೋಕ್ಕಾಗಲ್ಲ ತಗೊಳ್ರಿ. ನಿಮ್ಮ ಬಿ ಜೆ ಪಿ ಕಾರ್ಯಕರ್ತರು ಎಲ್ಲ ಪುಕ್ಷಟೆ ಕರೆಂಟಲ್ಲಿ ಎಲ್ಲಿ ತೀರ್ಸೋಕ್ಕಾಗತ್ತೆ? ಇವತ್ತು ಕೂಡ ಇದೆ ಬಂಗಾರಪ್ಪಾಜಿಯವ್ರದ್ದು. ಈ ಮೂರು ಯೋಜನೆ ಸಾಕು. ಇನ್ನೊಂದು ಬರ್ತಾ ಇದೆ ಯುವ ನಿಧಿ ಅಂತ ಹೇಳಿ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ ನಿಮಗೆ. ಈ ಮೂರು ನಿಮಗೆ ನಿಜವಾಗ್ಲೂ ನೈತಿಕ ಆ ಗೌರವ ನಾವೇನಾದ್ರು ಹರಾಜಾಗಿದ್ದೀವಿ ಅಂದರೆ ನಿಜವಾಗ್ಲೂ ಅದನ್ನ ಯಾರೂ ನೀವು ತಗೊಳ್ಬೇಡ್ರಿ ಅಂತ ಧೈರ್ಯ ಇತ್ತು ಅಂದರೆ ನೀವು ಒಂದು ಮಾತು ಹೇಳ್ರಿ ನೋಡೋಣ ರಾಜ್ಯದ ಅಧ್ಯಕ್ಷರಾಗಿ. ಇವತ್ತು ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ. ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಾನು ನಿಮ್ಮವ್ರು ತಗೋಬೇಕು ಅಂತೀನಿ. ಯಾಕಂದರೆ ಈ ರಾಜ್ಯದ ಪ್ರಜೆಗಳವರು, ಅವ್ರಿಗೆ ಮಾಡಿರೋ ಕಾರ್ಯಕ್ರಮ ನಾವು. ಆದರೆ ನೀವು ಇಷ್ಟೊಂದು ಹೊಲಸು ಮಾತಾಡ್ತಿರಲ್ಲ ನೀವೆಲ್ಲರೂ ಸೇರಿ, ನೀವೆಲ್ಲರೂ ಇದ್ದರೆ ಇದನ್ನು ತಗೋಬೇಡ್ರಿ ಅಂತ ಹೇಳಿ, ನಿಮಗೆ ನೈತಿಕತೆ ಇತ್ತು ಅಂದರೆ ತಗೋಬೇಡ್ರಿ ಅಂತ ಹೇಳ್ಬೇಕು. ನೀವೆಲ್ಲರೂ ಕೂಡ ಇವತ್ತು ಕೂಡ ಬದುಕ್ತಾ ಇರೋದು, ಪಾಲ್ದಾರರು ಸಹಕಾರ ತಗೊಳ್ತಾ ಇರೋದು ಇದೇ ಕಾಂಗ್ರೆಸ್. ಸಿದ್ದರಾಮಯ್ಯ ಅವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿಯವರ, ಮಲ್ಲಿಕಾರ್ಜುನ್ ಖಾರ್ಗೆ ಅವರ ನೇತೃತ್ವದಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಗಳಲ್ಲೇ ನಿಮ್ಮನೇಲೂ ಕೂಡ ಇವತ್ತು ಮನೆ ಬೆಳಕಾಗ್ತಾ ಇದೆ, ಹತ್ತು ಕೆ ಜಿ ಅಕ್ಕಿ ಬರ್ತಾ ಇದೆ ನಿಮಗೆ. ಮತ್ತೇನೇನು ಬಾ ಗೃಹಲಕ್ಷ್ಮಿನ ಗೃಹಲಕ್ಷ್ಮಿ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ, ಇಂಥ ಕಾರ್ಯಕ್ರಮ ಕೊಟ್ ಕೊಡೋ ಪುಣ್ಯ ನಿಮಗೆ ಯಾರಿಗೂ ಇಲ್ಲ.